ಜಮೀರ್ ಸಾಹೇಬ್ರಿದ್ದಾರೆ. ಈ ದಿನ ಬಹಳ ಪವಿತ್ರವಾದ
ಕಳಿಸಿದ್ದೀನಿ ಟೆಕ್ಸ್ಟ್ ಮೆಸೇಜ್.
ಮೊಹಮ್ಮದ್ ಪೈಗಂಬರ ಜನ್ಮದಿನ. ಜಗತ್ತಿನ ಅತಿ ದೊಡ್ಡ ಸಮಾಜ ಕ್ರಿಶ್ಚಿಯನ್ಸ್ ಬಿಟ್ಟರೆ ಈ ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡ ಸಮಾಜ ಮೊಹಮ್ಮದ್ ಪೈಗಂಬರ ಒಂದು ಗುರು ದೇವರು ಅಲ್ಲ ಅವರ ಒಂದು ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ನಾವೆಲ್ಲ ಕೂಡ ಕೆಲಸ ಮಾಡ್ತೀವಿ. ಮೊಟ್ಟ ಮೊದಲನೇದಾಗಿ ಇಡೀ ಸಮುದಾಯಕ್ಕೆ ನಾನು ಈದ್ ಮಿಲಾದ್ ಮುಬಾರಕ್ ಅನ್ನು ತಿಳಿಸ್ತೇನೆ. ಜೊತೆಗೆ ನಾವೆಲ್ಲ ಕೂಡ ಅವರ ಇತಿಹಾಸ ಸಾಕಷ್ಟು ಜನಕ್ಕೆ ಗೊತ್ತಿದೆ. ಅವರ ತಂದೆ ಅಬ್ದುಲ್ಲಾ ಅವರು ಒಂದು ಕಡೆ ಯುದ್ಧದಲ್ಲಿ ತೀರ್ಕೊಳ್ತಾರೆ. ಅವ್ರ ತಂದೆ ತೀರ್ಕೊಳ್ತಾರೆ. ಅಬ್ದುಲ್ಲಾ ಅವ್ರ ದೊಡ್ಡಪ್ಪ ಅವರು ಅವರನ್ನು ಸಾಕಿ ಒಂದು ವ್ಯಾಪಾರಕ್ಕಾಗಿ ಒಂದು ಸ್ಥಳಕ್ಕೆ ಹೋಗ್ತಾರೆ, ಬಿಸಿಲು ಮರಳುಗಾಡು. ಅಬ್ದುಲ್ಲಾ ಅವ್ರ ದೊಡ್ಡಪ್ಪ ಅವ್ರ ಜೊತೆಯಲ್ಲಿ ಒಂಟೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ಬಿಸಿಲು ಗಾಡಲ್ಲಿ ರಾತ್ರಿ ಚಂದ್ರನಿದ್ದಾಗ ಯಾವ ರೀತಿ ತಂಪಿರ್ತದೆ ಆ ರೀತಿ ತಂಪಿರ್ತದೆ. ಅಂದ್ರೆ ದೈವಶಕ್ತಿ ಎಷ್ಟಿತ್ತು ಅನ್ನೋದು ಅವರನ್ನು ನಾವು ಅರ್ಥ ಮಾಡ್ತೀವಿ. ಅವರೊಂದು ಮಾತನ್ನು ಕೂಡ ಹೇಳ್ತಾರೆ, ನಿಮ್ಮಲ್ಲಿ ಎರಡು ರೊಟ್ಟಿ ಇದ್ದರೆ ಒಂದನ್ನ ನೀವು ತಗೊಳ್ಳಿ, ಇನ್ನೊಂದು ಪಕ್ಕದಲ್ಲಿರೋರು ಕೊಡಿ ಅಂತ ಹೇಳ್ತಾರೆ. ಆ ಪಕ್ಕದಲ್ಲಿರೋರು ಯಾರು? ಹಿಂದೂನ, ಮುಸಲ್ಮಾನ, ಕ್ರೈಸ್ತ, ಮಾನವ. ಇದೆಲ್ಲ ಇತಿಹಾಸಗಳನ್ನು ನೋಡಬೇಕು. ಯೇಸು ಕ್ರಿಸ್ತನು ಕೂಡ ಮಾನವತಾವಾದ ಮಾಡಿದ್ದಾರೆ, ಮಹತ್ ಪೈಗಂಬರವರು ಕೂಡ ಮಾನವತಾವಾದವನ್ನು ಮಾಡಿದ್ದಾರೆ. ಭಗವದ್ಗೀತೆಯಲ್ಲಿ ಕೂಡ ಹೇಳ್ತಾರೆ, ಸರ್ವಧರ್ಮಾನ್ ಪರಿತ್ಯಜ ಮಮೇಕಂ ಶರಣಂ ವ್ರಜ ಅಹಂ ತ್ವಾಂ ಪಾಪೋಸ್ಮಿ ಮೋಕ್ಷಯಿಷ್ಯಾಮಿ ಮಾ ಶುಚಃ ಓಂ ಶ್ರೀಕೃಷ್ಣ ಪರಮಾತ್ಮ. ಅಂದ್ರೆ ಭಗವಂತ ಕೃಷ್ಣ ಪರಮಾತ್ಮ ಏನ್ ಹೇಳ್ತಾನಂದ್ರೆ, ನಂಬಿದವನು ಅವನು ಯಾವ ಜಾತಿ ಬಯಸಕ್ಕಾಗಲ್ಲ. ಸೂರ್ಯ ಚಂದ್ರ ಇರುವ ತನಕ ಪ್ರೀತಿ, ವಾತ್ಸಲ್ಯ, ಭಾತೃತ್ವವನ್ನು ಬೆಳೆಸ್ಕೊಂಡು ನಾವು ಯಾವತ್ತೂ ಕೂಡ ಅಣ್ಣತನವನ್ನು ಬದುಕಬೇಕು. ಅದು ಗಾಂಧೀಜಿಯವರು ನಮ್ಗೆ ಹೇಳಿದ್ರು. ಯಾಕಂದ್ರೆ ಇವರೇನು ಸಾಮಾನ್ಯವಾಗಿ ಕೆಲಸ ಮಾಡಿಲ್ಲ, ಜೈಲುವಾಸ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಕಾರಾಗೃಹದಲ್ಲಿದ್ದಾರೆ, ಪ್ರಾಣವನ್ನು ತೆಗೆದಿದ್ದಾರೆ ಸ್ವತಂತ್ರಕ್ಕಾಗಿ. ಅದರಿಂದ ಭಾರತ ಖಂಡದಲ್ಲಿರುವ ಎಲ್ಲ ಸಮುದಾಯಗಳು, ಅವರು ಹಿಂದೂ ಆಗಲಿ, ಮುಸಲ್ಮಾನ ಆಗಲಿ, ಕ್ರೈಸ್ತರು, ನಾವೆಲ್ಲ ಒಟ್ಟಿಗೆ ಬಾಳ್ತೀವಿ. ಮಹತ್ ಪೈಗಂಬರು ಸಂದೇಶ ಇದೆ, ಶಾಂತಿ ಕಾಪಾಡಬೇಕು, ವಿಶ್ವಾಸವಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು ಅನ್ನೋದೇ ಅವರ ಸಂದೇಶ.
ಅಲ್ಲ ಸರ್, ಈಗ ಹಬ್ಬ.
ಸುಭಾ ಸುಭಾಷ್ ನಾನು ಮಧ್ಯದಲ್ಲಿ ಮಾತಾಡ ನಾನು ಪೂರ್ತಿ ಮಾಡಿ.
ಫೋನ್ ಪೇ ಬಂದು ಬಂದಿದ್ದಾರಾ?
ಅವರು ಮಾಡಿದಂಥ ರಿಫಾರ್ಮೇಶನ್ ಇಷ್ಟು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ.
ರೆಡಿ ಇದ್ದಾರಾ?
ನಾನು ಅವರ ಜೀವನ ಚರಿತ್ರೆಯನ್ನು ಓದ್ಕೊಂಡೆ. ಯೇಸು ಕ್ರಿಸ್ತನಾಗಲಿ, ಮಹಮ್ಮದ್ ಪೈಗಂಬರಾಗಲಿ, ಕೃಷ್ಣ ಪರಮಾತ್ಮರಾಗಲಿ, ಇವರೆಲ್ಲರೂ ಕೂಡ ಮಾನವತಾವಾದವನ್ನು ಮಾಡಿ ಅಂತ ಹೇಳಿದ್ದಾರೆ. ಎಲ್ಲಿ ಜಾತಿ ಭೇದವನ್ನ ಮಾಡಿಲ್ಲ. ಆದ್ದರಿಂದ ನನಗೂ ವಿಶೇಷ ಈ ಭಾಗದಿಂದ ಸತತವಾಗಿ ನನ್ನನ್ನು ಎಂಟು ಸಾರಿ ಓಟ್ ಹಾಕಿದ್ರು. ಎಂಟನೇ ಸಾರಿ ಕೆಲವರು ಹಾಕಿಲ್ಲ. ಆದರೆ ಈ ಸಮುದಾಯ ನೂರಕ್ಕೆ ನೂರು ನನ್ನ ಜೊತೆಯಲ್ಲಿ ನಿಂತಿದ್ದಾರೆ. ನಾನು ಇಷ್ಟನ್ನು ಇವರಿಗೆ ಆಶ್ವಾಸನೆ ಕೊಡಬೇಕು. ಸದರ್ ಸಾಹೇಬರಿದ್ದಾರೆ, ನಾನು ಇರುವ ತನಕ ನಿಮ್ಮ ಜೊತೆಯಲ್ಲಿರ್ತೇನೆ, ನಿಮಗೆ ಸಂಪೂರ್ಣವಾಗಿ ಬೆಂಬಲವಾಗಿರ್ತೀನಿ. ನಾವೆಲ್ಲ ಒಟ್ಟಿಗೆ ಬಾಳಿಬೇಕು ಅನ್ನೋ ಈ ಸಂದೇಶ ರಾಜ್ಯಕ್ಕೆ ಕಳಿಸೋಣ. ಇದು ನಮ್ಮ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಗಾಂಧೀಜಿಯವರ ಮಾರ್ಗದರ್ಶನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಾಗ ಅದು ಕೇವಲ ಒಂದು ಮತಕ್ಕೆ, ಒಂದು ಧರ್ಮಕ್ಕಲ್ಲ, ಭಾರತದಲ್ಲಿರುವ ಕಟ್ಟ ಕಡೆ ಪ್ರಜೆಯರ ಯಾರೇ ಆಗಲಿ ಅವರೆಲ್ಲರಿಗೂ ಸಮವಾದ ಹಕ್ಕಿದೆ ಅನ್ನೋದನ್ನ ನಾವು ಕೂಡ ಮನವರಿಕೆ. ಗಾಂಧೀಜಿಯವರು ಒಂದು ಕಡೆ ಹೇಳ್ತಾರೆ, ಕಟ್ಟ ಕಡೆ ವ್ಯಕ್ತಿ ನಾವ್ಯಾಕೆ ಸ್ವಾತಂತ್ರ್ಯ ತಗೊಳ್ತೀವಿ ಅಂದ್ರೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮಾನತೆಯನ್ನ ಕಟ್ಟ ಕಡೆ ವ್ಯಕ್ತಿ, ಅವರ ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಕ್ರೈಸ್ತರಾಗಲಿ, ಅವರೆಲ್ಲರಿಗೂ ಕೂಡ ಸ್ವಂತ ಬದುಕಲಿಕ್ಕೆ, ಸ್ವಾಭಿಮಾನ ಬದುಕಲಿಕ್ಕೆ ದಾರಿ ತೋರಿಸೋದಕ್ಕೆ ಈ ಬ್ರಿಟಿಷರನ್ನ ಹೊರಗೆ ಹೊರಗೆ ತರಿಸ್ಬೇಕು, ನಾವು ನಮ್ಮ ದೇಶವನ್ನು ಆಳಬೇಕು ಅಂತ ಹೇಳಿದಂಥ ಮಹಾನ್ ಚೇತನ.